ಆಲಮಟ್ಟಿ ಅಣೆಕಟ್ಟು ಎತ್ತರ 524 ಮೀಟರ್ಗೆ ಹೆಚ್ಚಿಸಲು ಕೇಂದ್ರದ ಮೇಲೆ ಒತ್ತಡ: ಡಿಸಿಎಂ ಡಿ.ಕೆ. ಶಿವಕುಮಾರ್. ಕೊಲ್ಹಾರ ಪಟ್ಟಣದ ಅಭಿವೃದ್ಧಿಗೆ 50 ಕೋಟಿ ರೂಪಾಯಿ. ಆಲಮಟ್ಟಿ ಅಣೆಕಟ್ಟಿನ ಎತ್ತರವನ್ನು 524 ಮೀಟರ್ಗೆ ಹೆಚ್ಚಿಸಲು ಅಧಿಸೂಚನೆ ಹೊರಡಿಸುವಂತೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇದ್ದೇವೆ. ಜೊತೆಗೆ ಇದಕ್ಕೆ ಅಗತ್ಯ ಭೂಸ್ವಾಧೀನ ಪ್ರಕ್ರಿಯೆ ಮುಂದುವರಿಸಲು ತೀರ್ಮಾನಿಸಿದ್ದೇವೆ ಅಂತ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ತಿಳಿಸಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರದಲ್ಲಿ ನಾನಾ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಶುಕ್ರವಾರ ನೆರವೇರಿಸಿ ಮಾತನಾಡಿದರು. ಬಸವಣ್ಣನವರು ಹುಟ್ಟಿದ ನಾಡಿಗೆ ಬಂದು ಇಲ್ಲಿನ ಶರಣರನ್ನು ಭೇಟಿ ಮಾಡುವ ಅವಕಾಶ ಸಿಕ್ಕಿರುವುದು ನನ್ನ ಭಾಗ್ಯ. ಬುದ್ಧ ಪ್ರೀತಿ ಹಾಗೂ ಶಾಂತಿ ಅಂತ ಹೇಳ್ತಾನೆ. ದುರ್ಯೋಧನ ಹಠ ಮತ್ತು ಛಲ ಅಂತ ಹೇಳ್ತಾನೆ. ಏಕಲವ್ಯ ಮತ್ತು ಅರ್ಜುನ ಗುರಿ ಎಂದು ಹೇಳ್ತಾರೆ. ಧರ್ಮರಾಯ ಸುಧರ್ಮ ಎನ್ನುತ್ತಾನೆ. ಕೃಷ್ಣ ತಂತ್ರ ಎಂದರೆ ಭೀಷ್ಮ ಪ್ರತಿಜ್ಞೆ ಅಂತಾನೆ. ಸಂತರು ನಮ್ಮದು ಭಕ್ತಿ ಅಂತಾರೆ. ಅಲೆಕ್ಸಾಂಡರ್ ಯುದ್ಧ ಅಂತಾನೆ. ಬಸವಣ್ಣನವರ ಸಮಾನತೆ, ಸರ್ವರಿಗೂ ಸಮಬಾಳು, ಸಮಪಾಲು ಅಂತ ಹೇಳ್ತಾರೆ ಅಂತ ಹೇಳಿದರು. ಶ್ರೀಮಂತರು ಆಸ್ತಿ ಬಗ್ಗೆ ಆಲೋಚಿಸ್ತಾರೆ, ಹಸಿದವರಿಗೆ ಉದ್ಯೋಗ, ಊಟದ ಬಗ್ಗೆ ಚಿಂತಿಸ್ತಾರೆ. ಶಾಂತಿ ಮತ್ತು ಪ್ರೀತಿ, ಭಕ್ತಿ, ಸಮಾನತೆ ಅನ್ನ ನೀಡುವುದು ಕಾಂಗ್ರೆಸ್ನ ಪಕ್ಷದ ನಂಬಿಕೆ ಅಂತ ಹೇಳಿದರು. ಇನ್ನು ಶಿವಾನಂದ ಪಾಟೀಲ್ ಅವರು ಅವರ ಬಗ್ಗೆ ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಅವರು ನನ್ನನ್ನು ಭೇಟಿ ಮಾಡಿದಾಗಲೆಲ್ಲ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ತಿಳಿಸಿದರು. ಎಲ್ಲರಿಗೂ ಸಮಾನ ಶಕ್ತಿ ತುಂಬುವ ಕೆಲಸವನ್ನು ಮಾಡ್ತೇವೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೀವೆಲ್ಲರೂ ಬೆಲೆ ಏರಿಕೆ ಸೇರಿದಂತೆ ಅನೇಕ ಸಮಸ್ಯೆಗಳಿಂದ ತತ್ತರಿಸಿದ್ದೀರಿ. ನಿಮಗೆ ಸಹಾಯ ಮಾಡಲು ಗ್ಯಾರಂಟಿ ಯೋಜನೆ ತರಲಾಗಿದೆ. ಬಡ ಕುಟುಂಬದ ಮಹಿಳೆಯರಿಗೆ 2,000 ರೂಪಾಯಿ ಹಾಗೂ 200 ಯೂನಿಟ್ವರೆಗೂ ಉಚಿತ ವಿದ್ಯುತ್, ಬಸ್ ಪ್ರಯಾಣ, 10 ಕೆಜಿ ಅಕ್ಕಿ, ನಿರುದ್ಯೋಗ ಭತ್ಯೆ ಎಲ್ಲವನ್ನು ಕೂಡ ನೀಡಿದ್ದೇವೆ. ನಾವು ಈ ಭಾಗದ ಅಭಿವೃದ್ಧಿಗೆ ಅನೇಕ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಶಿವಾನಂದ ಪಾಟೀಲ್ ಅವರು ವಹಿಸಿಕೊಂಡಿದ್ದ ಇಲಾಖೆಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ. ಅವರು ಉಸ್ತುವಾರಿ ಹೊತ್ತಿರುವ ಹಾವೇರಿ ಜಿಲ್ಲೆಯಲ್ಲಿ ನಡೆದ ಉಪಚುನಾವಣೆಯಲ್ಲಿ ಮಾಜಿ ಸಿಎಂ ಬೊಮ್ಮಾಯಿ ಅವರ ಸುಪುತ್ರರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಶಿವಾನಂದ ಪಾಟೀಲ್ ಅವರ ನೇತೃತ್ವದಲ್ಲಿ ಅನೇಕ ಕೆಲಸಗಳು ನಡೀತಿವೆ ಅಂತ ತಿಳಿಸಿದರು. ವರದಿ ಲಾಲ್ ಸಾಬ್ ಸವಾರಗೋಳ್, MAHAYUDDHA NEWS, ಕೊಲ್ಹಾರ.
ಅಧಿಕೃತವಾಗಿ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಬಂಧುಗಳೇ, ಬರ್ಲಿ ತಮ್ಮೆಲ್ಲರ ಜೋರಾದ ಅಭಿಮಾನದ ಚಪ್ಪಾಳೆಗಳು. ಬಹುಶಃ
ಮಾತುಗಳನ್ನು ಕೊಟ್ಟ ಹಿಂದೆ ತಕೊಂಡು ಓಡಿ ಹೋಗೋರು ಬಹಳ ಜನ ಅದಾರ. ಕೊಟ್ಟ ಮಾತಿಗೆ ಬಹಳ ಗಟ್ಟಿಯಾಗಿ ನಿಂತುಕೊಂಡು ಬಹಳ ಬಂಡೆ ಹಾಗೆ, ಕನಕಪುರದ ಬಂಡೆ ಹಾಗೆ, ಕಲ್ಲಿನ ಹಾಗೆ ಎಂತ ಸಮಸ್ಯೆನ ಬರ್ಲೇವು. ರಾಜಕಾರಣದೊಳಗೆ ನಿಮಗೆಲ್ಲ ಗೊತ್ತಿರ್ತಾವ ಎಂತ ದೊಡ್ಡ ದೊಡ್ಡ ಸಮಸ್ಯೆಗಳ. ಬಹಳ ನಾವು ನೋಡ್ರಿ, ಸಣ್ಣ ಸಣ್ಣ ಕಾರ್ಯವನ್ನು ಮಾಡುವಂತ ಸಂದರ್ಭದೊಳಗ ದೊಡ್ಡ ಸಮಸ್ಯೆಗಳ ಬರ್ತಾವ, ಸ್ವಲ್ಪ ಅಂಜಿ ಓಡಿ ಹೋಗ್ಬಿಡ್ತೀವಿ ನಾವು. ಆದ್ರೆ ರಾಜಕಾರಣದೊಳಗ ಬಹಳ ಇಡೀ ರಾಜ್ಯವನ್ನ ಅಭಿವೃದ್ಧಿ ಮಾಡುವಂತ ಸಂದರ್ಭದೊಳಗ ಅಂತ ಇಂಥ ಎರಡು ಪಾರ್ಟಿ ಅವು ವಿರೋಧ ಪರ ವಿರೋಧ ಎಲ್ಲವೂ ಇರ್ತಾವ. ಅವೆಲ್ಲವುಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸುವಂತ ಶಕ್ತಿ ಯಾರ ಕಡೆ ಐತಂದ್ರ ಅದು ಡಿ.ಕೆ. ಶಿವಕುಮಾರ್ ಅವ್ರ ಕಡೆ ಐತೆ ಅನ್ನುವಂತ ಅಭಿಮಾನದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನೋಡ್ರಿ, ನಮ್ಮ ಖುಷಿ, ನಮ್ಮ ಕೋಲಾರದ ಖುಷಿ ಏನು ಅಂದ್ರ, ಡಿ.ಕೆ. ಶಿವಕುಮಾರ್ ಅವರನ್ನ ಇವತ್ತು ನಮ್ಮ ಸಚಿವರಾಗಿರುವಂತ ಶಿವಾನಂದ ಪಾಟೀಲ್ ರವರಿಗೆ ಬಹಳ ಅಭಿಮಾನದ ಧನ್ಯವಾದಗಳನ್ನ ನಾವು ಈ ಸಂದರ್ಭದಲ್ಲಿ ಸಲ್ಲಿಸ್ಬೇಕು. ಒಬ್ಬ ಮಠದ ಪರಂಪರೆಯ ವಾರಸುದಾರನಾಗಿ ಶಿವಾನಂದ ಪಾಟೀಲ್ ರವರು ನಮ್ಮ ಕೋಲಾರ ಪಟ್ಟಣದ ಮೇಲೆ ಎಷ್ಟು ಕನಸುಗಳನ್ನು ಇಟ್ಟುಕೊಂಡಾರ ಅಂದ್ರೆ, ಇಲ್ಲಿ ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿಗಳ ನಿಲ್ಲಬಾರದು, ಅಭಿವೃದ್ಧಿ ಯಾವತ್ತೂ ಕೂಡ ಅರ್ಧಕ್ಕೆ ನಿಲ್ಲಬಾರದು ಅಂತ ಕೋಲಾರ ಪಟ್ಟಣದ ಅಭಿವೃದ್ಧಿಗೆ ಮತ್ತ ಬಹಳ ದೊಡ್ಡ ಸಹಕಾರವನ್ನು ನೀಡಿ ಅಭಿವೃದ್ಧಿಯ ಹರಿಕಾರರು ಅಂದ್ರ ತಪ್ಪಾಗುವುದಿಲ್ಲ ಅಂತ ಶಿವಾನಂದ ಪಾಟೀಲ್ ರವರಿಗೆ ಒಮ್ಮೆ ನಾವೆಲ್ಲರೂ.
ಅಂತ ಹೇಳಿ ದುರ್ಯೋಧನ ಹೇಳ್ತಾನೆ ಹಠ ಮತ್ತು ಛಲ ಅಂತ ಹೇಳಿ. ಏಕಲವ್ಯ ಮತ್ತು ಅರ್ಜುನ ಹೇಳ್ತಾನೆ ನಮ್ಮದು ಗುರಿ ಅಂತ ಹೇಳಿ. ಧರ್ಮರಾಯ ಹೇಳ್ತಾನೆ ನಮ್ಮದು ಸುಧರ್ಮ ಅಂತ ಹೇಳಿ. ಕೃಷ್ಣ ಹೇಳ್ತಾನೆ ನನ್ನದು ತಂತ್ರ ಅಂತ ಹೇಳ್ತಾನೆ. ಭೀಷ್ಮ ಹೇಳ್ತಾನೆ ನನ್ನದು ಪ್ರತಿಜ್ಞೆ ಅಂತ ಹೇಳ್ತಾ ಇದ್ದಾನೆ. ಸಂತರು ಹೇಳ್ತಾರೆ ನಮ್ಮದು ಭಕ್ತಿ ಅಂತ ಹೇಳಿ. ಅಲೆಕ್ಸಾಂಡರ್ ಹೇಳ್ತಾನೆ ಯಾವಾಗಲೂ ನಮ್ಮದು ಯುದ್ಧ ಅಂತ ಹೇಳ್ತಾ ಇದ್ದಾನೆ. ಬಸವಣ್ಣವ್ರು ಹೇಳ್ತಾರೆ ನಮ್ಮದು ಸಮಾನತೆ, ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಬಸವಣ್ಣವರು ಹೇಳ್ತಾ ಇದ್ದಾರೆ. ಹಾಗೆ ಶ್ರೀಮಂತರು ಆಸ್ತಿ ಬಗ್ಗೆ ಯೋಚನೆ ಮಾಡ್ತಾರೆ. ಹಸಿದವನು ಹುಟ್ಟದ ಹೊಟ್ಟೆ ಹಸಿದವನು ಊಟದ ಬಗ್ಗೆ, ಉದ್ಯೋಗದ ಬಗ್ಗೆ ಯೋಚನೆ ಮಾಡ್ತಾನೆ. ಶಾಂತಿ, ಪ್ರೀತಿ, ಭಕ್ತಿ, ಸಮಾನತೆ, ಉದ್ಯೋಗ, ಅನ್ನ ನೀಡುವುದು ನಮ್ದೊಂದು ಪಕ್ಷ, ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಮ ಶಿವಾನಂದ ಪಾಟೀಲ್ರವರು ನೀವೆಲ್ಲ ಸೇರಿ ಅವ್ರನ್ನ ಸತತವಾಗಿ ಆಯ್ಕೆ ಮಾಡಿ ಈ ರಾಜ್ಯಕ್ಕೆ 136 ಜನ ಶಾಸಕರನ್ನ ಕೊಟ್ಟು ಒಂದು ಬಲಿಷ್ಠವಾದಂತಹ ಸರ್ಕಾರವನ್ನು ತಂದಿದ್ದೀರಿ. ಅದಕ್ಕೆ ಬಂದು ಈ ಬಸವಣ್ಣನ ನಾಡಿನಲ್ಲಿ ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅವರ ಚಿಂತನೆ, ನಾವೆಲ್ಲರೂ ಕೂಡ ಬಡವರ ಬಡತನದ ಮೇಲೆ ಯುದ್ಧ ಮಾಡ್ತಾ ಇದ್ದೇವೆ. ಬಡವರ ನೋವಿಗೆ, ಬದುಕಿಗೆ ನಾವು ಒಂದು ಪಾಲಾಗಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ವರಿಗೂ ಸಮಬಾಳು ಸಮಪಾಳು ಅಂತ ಹೇಳಿದಂಥ ಬಸವಣ್ಣನವನ್ನ ಎಲ್ಲ ಕಾಲದಲ್ಲೂ ನಾವು ನೆನೆಸ್ಕೊಂಡು ಇಡೀ ರಾಜ್ಯ ಅವರನ್ನ ನಮ್ಮ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತೇಳಿ ನಾವು ಘೋಷಣೆಯನ್ನು ನಾವು ಮಾಡಿ ಯಾವ ಪಕ್ಷದವರು ಅಂತ ಒಂದು ಬಲಿಷ್ಠವಾದಂಥ ತೀರ್ಮಾನ ಮಾಡಲಿಲ್ಲ, ಯಾವ ಸರ್ಕಾರ ಕೂಡ ಮಾಡಲಿಲ್ಲ. ಇಲ್ಲೋ ಕೈ ಎತ್ತಿ ನೋಡೋಣ, ಬರ್ತಾ ಇದ್ದವರು ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನೀವೇ 200 ಯೂನಿಟ್ವರೆಗೂ ಉಚಿತವಾಗಿ ಕರೆಂಟು ಫ್ರೀಯಾಗಿ ಬರ್ತಾ ಇದೆಯೋ ಇಲ್ಲೋ?
ಏನ್ ಬರೀ ಅರ್ಧ ಜನ ಇರ್ತಾ ಇದ್ದೀಯ ಹಂಗಾದ್ರೆ ನೀವೆಲ್ಲ ಸಾಹುಕಾರ ಇದ್ದೀರಾ ಅಲ್ಲಿ? 200 ಯೂನಿಟ್ ವರ್ಗೂ ಉಚಿತವಾಗಿ ಯಾರ್ಯಾರು ಕಟ್ತಾ ಇದ್ದೀರಿ ಕೈ ಎತ್ತಿ ನೋಡೋಣ. ಬಹಳ ಸಂತೋಷ. 10 ಕೆಜಿ ಅಕ್ಕಿ, 10 ಕೆಜಿ ಅಕ್ಕಿ. ಹಂಗಾರೆ ನೀವು ಯಾರನ್ನ ಅನ್ನ ಊಟ ಮಾಡ್ತಾ ಇಲ್ಲ. ಓಕೆ, ಆಯ್ತು. ಬಸ್ನಲ್ಲೂ ಫ್ರೀಯಾಗಿ ಮಾಡ್ತಾ ಇದ್ದೀ ತಾನಮ್ಮ? ಬಸ್ಸಲ್ಲೂ ಆಯ್ತು. ನಂಗೆ ಬಹಳ ಸಂತೋಷ ಆಗ್ತದೆ. ಇವತ್ತು ಈ ಭಾಗದ ಅಭಿವೃದ್ಧಿಗೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಕಲ್ಯಾಣ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕ ನಿಮ್ಮ ಪಕ್ಕದಲ್ಲೇ ಇದೆ, ಬಿಜಾಪುರ ಪಕ್ಕದಲ್ಲೇ ಇದೆ, ಗುಲ್ಬರ್ಗ, ರಾಯಚೂರು, ಬೀದರ್, ಈ ಭಾಗ ಬಳ್ಳಾರಿ ಎಲ್ಲ ವರ್ಷಕ್ಕೆ 5,000 ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದೇವೆ. ಬೀದರ್ಗೆ ಮೊನ್ನೆ ತಾನೇ ಹೋಗಿದ್ದು, 2025 ಕೋಟಿ ಈಗಾಗಲೇ ಒತ್ತಡ ಇದೆ, ನಮ್ಮ ಸರ್ಕಾರದಕ್ಕೆ ಬದ್ಧವಾಗಿದೆ. ಅದಕ್ಕೋಸ್ಕರ ನೋಟಿಫಿಕೇಶನ್ ಮಾಡಿಸ್ಲಿಕ್ಕೆ ಹೊರಟಿದ್ದೇನೆ. ಒಂದು ಸಣ್ಣ ಸಲಹೆಯನ್ನ ನಮ್ಮ ಶಿವಾನಂದ ಪಾಟೀಲ್ ಕೊಟ್ಟಿದ್ದಾರೆ, ಒಂದಡಿ ಎರಡಡಿ ಹೇರಿಸಬೇಕು ಅಂತೇಳಿ. ನಾನು ಕೂಡಲೇ ನಮ್ಮ ಅಧಿಕಾರಿಗಳ ಹತ್ರ ಕರೆಸಿ ಅದನ್ನು ಯಾವ ರೀತಿ ಮಾಡಬೇಕು, ಈಗಾಗಲೇ ನಾವು ಎಲ್ಲ ಜಮೀನನ್ನ ಅಕ್ವಿಷನ್ ಪ್ರಾರಂಭ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಹಂಗೆ ಇವತ್ತು ಎತ್ತಿನಹೊಳೆ ಯೋಜನೆ ಕೂಡ ಈ ಒಂದು ನಮ್ಮ ಆ ಕೋಲಾರ, ಚಿಕ್ಕಬಳ್ಳಾಪುರ ಅದಕ್ಕೂ ಕೂಡ ನೀರನ್ನು ತರಿಸ್ಬೇಕು ಅಂತೇಳಿ ಹಿಂದೆ ನಾವು ಬೇಕಾದಷ್ಟು ಕಾರ್ಯಕ್ರಮ ನಾವು ಮಾಡಿದ್ದು. ಹಂಗೆ ವಿಶೇಷವಾಗಿ ನಿಮ್ಮ ಭಾಗದ ರೈತರ ಬದುಕಿಗೆ ನಾನು ಈ ನೀರಾವರಿ ಇಲಾಖೆಯನ್ನ ಇದೇನು ಬಹಳ ಜನ ತಗೋಬೇಕು ಅಂತ ಆಸೆ ಇಟ್ಟಿದ್ರು, ಆದರೆ ಏನಾದ್ರು ಒಂದು ಶಾಶ್ವತವಾಗಿ ಜನರ ಬದುಕಿಗೆ ಒಂದು ಬದಲಾವಣೆಯನ್ನು ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾವು ದೇವರನ್ನ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಈ ಇಲಾಖೆ ಮತ್ತು ಬೆಂಗಳೂರು ನಗರದ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾನು ನಡೆಸ್ಕೊಂಡು ನಾನು ಬರ್ತಾ ಇದ್ದೇನೆ. ಈ ಭಾಗದ ಎರಡನೇ ಬೆಳೆಗೂ ಕೂಡ ಈ ವರ್ಷ ನೀರನ್ನು ನಾವು ಕೊಟ್ಟಿದ್ದೇವೆ. ಎರಡನೇ.
ಜಾತಿ ರಹಿತವಾದಂಥ ಸಮಾಜ ಮಾಡಲಿಕ್ಕೆ, ವರ್ಗ ರಹಿತ ಜಾತಿ ರಹಿತ ಸಮಾಜ ಮಾಡಲಿಕ್ಕೆ, ಸಮಾಜ ಮಾಡಲಿಕ್ಕೆ ಬಹುದೊಡ್ಡ ತ್ಯಾಗ ಮಾಡಿದಂಥ ಅಣ್ಣ ಬಸವಣ್ಣವರಿಗೆ ಜನ್ಮ ಕೊಟ್ಟಂತ ಈ ಸ್ಥಳಕ್ಕೆ ನೀವು ಬಂದಿದ್ದೀರಲ್ಲ, ನೀವು ಭಾಗ್ಯವಂತರು ಅನ್ನುವಂಥ ಮಾತನ್ನ ಹೇಳಿ ಇದು ಒಂದೇ ಒಂದು ಮನವಿ. ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಪೂರ್ತಿ ಮಾಡಬೇಕು. ನೀವೇನು ಅಲ್ಲಿ ನಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರ ಫೋಟೋ ಇಟ್ಟು ಹೆಂಗೆ ಪೂಜೆ ಮಾಡ್ತಾರ ಅಷ್ಟೇ ಅಲ್ಲ, ನಿಮ್ಮ ಬಂಗಾರದ ಮೂರ್ತಿ ಮಾಡಿ ಈ ಭಾಗದ ಜನ ನಿಮ್ಮನ್ನು ಪೂಜೆ ಮಾಡ್ತಾರೆ. ಯಾಕಂದ್ರೆ ನಾವು ವಲಸೆ ಹೋಗ್ತೇವೆ ಪ್ರತಿ ವರ್ಷ ಗೋವಾಕ್ಕೆ, ಮಂಗಳೂರಿಗೆ, ಮಹಾರಾಷ್ಟ್ರಕ್ಕೆ, ಬೆಂಗಳೂರಿಗೆ ವಲಸೆ ಹೋಗುವಂಥ ಪರಿಸ್ಥಿತಿ ನಮಗಿದೆ. ಇದನ್ನು ಪೂರ್ತಿಯಾದರೆ ರಾಜ್ಯದ, ರಾಷ್ಟ್ರದ ಇತರ ಭಾಗದಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಜನ ವಲಸೆ ಬರ್ತಾರ ಉದ್ಯೋಗ ಅರಸಿ ಅಂತ ಹೇಳುವಂತ ಮಾತನ್ನ ಹೇಳ್ತೀನಿ.
ನಾವು ಇಡೀ ಉತ್ತರ ಕರ್ನಾಟಕಕ್ಕೆ ನೀರು ಕೊಟ್ವಿ, ಆದ್ರೆ ಬಿಜಾಪುರ ಬಾಗಲಕೋಟದವ್ರು ನೀರು ಕುಡಿಲಿಲ್ಲ ಅನ್ನುವುದು ನಮ್ಮ ನೋವಿದೆ.
ಆ ನೋವನ್ನು ಇವತ್ತು ನಾವು ತೋಡ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತು 1964ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಣೆಕಟ್ಟಿಗೆ ಅಡಿಗಲ್ ಹಾಕಿ ಹೋದ್ರು. ಆದರೆ ನೀರು ಇವತ್ತು ನಾವು ಡ್ಯಾಮ್ ಕಟ್ಟಿ ನೆರೆ ಜಿಲ್ಲೆಗಳಿಗೆ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕಕ್ಕೆ ಕುಡಿಯುವ ನೀರು ಕೊಡ್ತಾ ಇದ್ದೀವಿ. ಆದರೆ ದುರ್ದೈವಶ ನಮ್ಮ ಪಾಲಿಗೆ ಬರ್ತಕ್ಕಂಥ ಏನು 80 TMC ನೀರಿದೆ, ಅದು ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಬರಬೇಕಾಗಿದ್ದು ಇನ್ನೂ ಬರ್ತಾ ಇಲ್ಲ. ಕಾರಣ ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ವ್ಯಾಜ್ಯ. ನಾ ಹಿನ್ನೆಲೆಯಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿಯನ್ನ ಮಾಡ್ತೀನಿ. ಇವತ್ತು ವ್ಯಾಜ್ಯ ಬಗೆಹರಿದು ಈ ಯೋಜನೆ ಜಾರಿಗೆ ಬರಬೇಕಾದ್ರೆ ಪ್ರಾಯಶಃ ಲಕ್ಷ ಕೋಟಿಗಿಂತಲೂ ಹೆಚ್ಚಿನ ಹಣ ನಮಗೆ ಬೇಕಾಗ್ತದೆ. ಅದು ಇವತ್ತು 1.5 ಲಕ್ಷ ಕೋಟಿನೂ ಆಗ್ಬೋದು, 2 ಲಕ್ಷ ಕೋಟಿನೂ ಆಗ್ಬೋದು ಅದು ಮುಗಿಯೋರಿಗೆ. ಆದರೆ ಅದಕ್ಕಿಂತಲೂ ಪೂರ್ವದಲ್ಲಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಮುಗಿತಕ್ಕಂಥ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ, ವೇದಿಕೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, 3 ದಿವಸ ವರುಣನ ಕೃಪೆ ನಮಗಾಗಿದೆ. ಆದರೆ ಇಷ್ಟೊಂದು ಮಳೆ ಆದರೂ ಕೋಲಾರ ತಾಲೂಕಿನ ಜನ, ಬಸವನ ಬಾಗೇವಾಡಿ ತಾಲೂಕಿನ ಜನ ಈ ಮಳೆಗೆ ಅನ್ಸದೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವ್ರ ಮಾತು ಕೇಳಬೇಕಂತ ಹೇಳಿ ತಾವು ಏನ್ ಬಂದಿದ್ದೀರಿ, ತಮ್ಗೆಲ್ಲರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಈ ಮಳೆ 3 ದಿವಸದಿಂದ ಸತತವಾಗಿ ಆಗ್ತಾನೆ ಇದೆ. ಈಗ ಆಯ್ತು, ಇಷ್ಟೇ, ಇಷ್ಟ ಆದ್ಮೇಲೆ ಮತ್ತೆ ಸಂಜೆತನ ಆಗೋದಿಲ್ಲ.